Hi hello viewers, welcome back to my channel. ಬನ್ನಿ, ಇವತ್ತಿನ ಹೊಸ ವಿಡಿಯೋದಲ್ಲಿ ನಾವು ಈ ಜಿಲೇಬಿನ ಯಾವ ರೀತಿ ಮೇಲ್ಗಡೆ ಕ್ರಂಚಿಯಾಗಿ ಹಾಗೆ ಒಳಗಡೆ ಜ್ಯೂಸಿಯಾಗಿ ಯಾವ ರೀತಿ ಒಂದು 10 ನಿಮಿಷದಲ್ಲಿ ರೆಡಿ ಮಾಡಬಹುದು ಅನ್ನೋದನ್ನು ನೋಡೋಣ. ನೋಡಿ ಯಾವ ರೀತಿ ಕ್ರಂಚಿಯಾಗಿ ಜ್ಯೂಸಿಯಾಗಿದೆ ಅಂತ. ಸಿಂಪಲ್ಲಾಗಿ ನಾವು ಮನೆಯಲ್ಲಿರುವ ಐಟಮ್ನ ಯೂಸ್ ಮಾಡಿ ಮಾಡಬಹುದು. ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಹಾಗೆ ನೀವು ಮೆಜರ್ಮೆಂಟ್ಗೋಸ್ಕರ ಯಾವ ಕಪ್ಪಾದರೂ ಯೂಸ್ ಮಾಡ್ಬೋದು. ಸ್ಟೀಲ್ ಕಪ್ಪಾದರೂ ಸಹ ಎಲ್ಲರ ಮನೆಯಲ್ಲಿ ಕೂಡ ಇರುತ್ತೆ ಅಲ್ವಾ. ಅಥವಾ ನಾನು ಈ ಅಳತೆ ಕಪ್ಪಿಂದ ನಾನು ಮಾಡ್ತಾಯಿದ್ದೀನಿ, ನೀವು ಬೇಕಾದರೆ ಸ್ಟೀಲ್ ಕಪ್ ಕೂಡ ಯೂಸ್ ಮಾಡ್ಬೋದು. ನಾನು ಫಸ್ಟು ಸಕ್ಕರೆ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಈ ಕಪ್ಪಿಂದ 1.5 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾನು ಸಕ್ಕರೆ ಕರಗುವವರೆಗೂ ಚೆನ್ನಾಗಿ ಕುದಿಸ್ಬೇಕು. ನೀವು ಯಾವ ಕಪ್ಪಿಂದನೂ ಕೂಡ ಯೂಸ್ ಮಾಡ್ಬೋದು, ಆದರೆ ಮೆಜರ್ಮೆಂಟು ಅದೇ ಕಪ್ಪಿಂದ ಮಾಡಿ. ನಾನು 1.5 ಕಪ್ಪಷ್ಟು ಸಕ್ಕರೆನ ಹಾಕಿ ಅದನ್ನು ಚೆನ್ನಾಗಿ ಈ ಅಡುಗೆ ಎಣ್ಣೆ ಥರ ಬರುತ್ತಲ್ವ, ಆ ರೀತಿ ಬರಬೇಕು. ಅಷ್ಟು ನಾನು ಇದನ್ನು ಕುದಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ನಾನು ಯೆಲ್ಲೋ ಕಲರ್ನ ಹಾಕ್ತಾಯಿದ್ದೀನಿ, ಹಳದಿ ಬಣ್ಣ. ನೀವು ಯಾವ ಕಲರ್ ಕೂಡ ಹಾಕ್ಕೋಬೋದು, ಆರೆಂಜನ್ನಾದರೂ ಹಾಕ್ಕೋಬೋದು. ನಾನು ಯೆಲ್ಲೋ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ, ಹಳದಿ ಬಣ್ಣ. ನೋಡಿ, ಈ ರೀತಿ ಚೆನ್ನಾಗಿ ತಿರುಗಿಸಿ ಒಂದು 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಕುದಿ ಬಂದ ಮೇಲೂ ಕೂಡ ನಾವು ಒಂದು 10 ನಿಮಿಷ ಕುದಿಸ್ಕೋಬೇಕು. ಕರೆಕ್ಟಾಗಿ ಈ ರೀತಿ ಫಾಲೋ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಫುಲ್ ಅರ್ಥ ಆಗುತ್ತೆ. ನಿಮಗೆ ಯಾವುದೇ ಡೌಟ್ಸ್ ಕೂಡ ಇರೋದಿಲ್ಲ. ನಾನು ವಿಡಿಯೋದಲ್ಲಿನೇ ಎಲ್ಲ ಹೇಳಿಕೊಟ್ಟಿರ್ತೇನೆ. ನೋಡಿ, ಈ ರೀತಿ ಈ ಅಡುಗೆ ಎಣ್ಣೆ ಬರುತ್ತಲ್ವ, ಸ್ವಲ್ಪ ಜಿಬ್ ಜಿಬ್ಬಾಗಿ ಈ ರೀತಿ ಬರಬೇಕು. ತುಂಬಾ ಬೇಗನೆ ಆಗುವಂತಹ jilebi ಇದು. ನಾವು ಮನೆಯಲ್ಲಿ ನಮಗೆ ಸಿಹಿ ತಿನ್ನಬೇಕು ಅನ್ನುವಾಗ ನಾವು ಇನ್ಸ್ಟೆಂಟಾಗಿ ಇದನ್ನು ಮಾಡಿ ತಿನ್ಬೋದು. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ವಿಡಿಯೋಗೆ. ಹಾಗೆ ನಾನು ಒಂದು ಸ್ವಲ್ಪ ಒಂದು ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ನಾನು ಒಂದು ಬಟ್ಲನ ತಗೊಂಡಿದ್ದೀನಿ. ನಾವು ಯಾವ ಕಪ್ಪಿಂದ ಸಕ್ಕರೆನ ಹಾಕ್ಕೊಂಡಿದ್ವೋ ಅದೇ ಕಪ್ಪಿಂದ ನಾನು 1 ಕಪ್ಪಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ.
ಈ ಮೈದಾ ಹಿಟ್ಟನ್ನ ಆದಷ್ಟು ಜರಡಿ ಇಟ್ಕೊಂಡು ಕ್ಲೀನಾಗಿ ಒಂದು ಕಪ್ಪನ್ನು ನಾನು ತಗೊಂಡಿದ್ದೀನಿ. ಹಾಗೆ ನಾನು ಒಂದು 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ಬಿಸಿ ಮಾಡಿಕೊಂಡು. ನೀವು ಬೇಕಾದರೆ ಅಡುಗೆ ಎಣ್ಣೆ ಕೂಡ ಹಾಕ್ಕೋಬೋದು. ನೋಡಿ, ಈ ರೀತಿ ಈನೋ ಪಾಕಿಟ್ ಬರುತ್ತಲ್ವ, ಒಂದು ಪೂರ್ತಿ ಈನೋ ಪಾಕಿಟು 1 ಕಪ್ ಹಿಟ್ಟಿಗೆ ನಾನು ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕೈಲಿಂದ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳಿ. ತುಂಬಾ ಈಸಿಯಾಗಿ ನಾವು ತುಂಬಾ ಚೆನ್ನಾಗಿ ಹಾಗೆ ಬಹಳ ಕೂಡ ಆಗ್ತವೆ ಮನೆಯಲ್ಲಿ. 1 ಕಪ್ಪು ಮೈದಾ ಹಿಟ್ಟಿಂದ ಮನೆಯೆಲ್ಲರಿಗೂ ಸಾಕಾಗುವಷ್ಟು ಆಗ್ತವೆ. ನಾವು ಹೊರಗಡೆ ತಿನ್ನೋದ್ರಿಂದ ಮನೆಯಲ್ಲಿಯೇ ನಾವು ಈ ರೀತಿ ಸಿಂಪಲ್ಲಾಗಿ ಬೇಗನೆ ಕೂಡ ಆಗುತ್ತೆ. ಇದನ್ನು ಚೆನ್ನಾಗಿ ಕಲಸಿ ಹಾಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತ ಕರೆಕ್ಟಾಗಿ ಹದವಾಗಿ ಕಲಿಸ್ಕೋಬೇಕು. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಲಿಸ್ಕೋಬೇಕಂತ. ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಇದನ್ನು ಕಲಿಸ್ಕೊತಾ ಇದ್ದೀನಿ. ನೀರು ಬಂದುಬಿಟ್ಟು ರೂಮ್ ಟೆಂಪ್ರೇಚರ್ ನೀರೇ ಇದೆ, ಜಾಸ್ತಿ ಮತ್ತು ಬಿಸಿ ನೀರು ಕೂಡ ಯೂಸ್ ಮಾಡೋಕ್ಕೆ ಹೋಗಬೇಡಿ, ತಣ್ಣನೆ ನೀರು ಕೂಡ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದು ಆದಷ್ಟು ನೀವು ಈ ಬಜ್ಜಿ ಮಾಡೋಕ್ಕೆ ಹಿಟ್ಟು ಕಲಿಸ್ತೀವಲ್ಲ ಆ ರೀತಿ ಕಲಿಸ್ಕೋಬೇಕು ಆ ಮೆಜರ್ಮೆಂಟಲ್ಲಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ನಲ್ಲಿ ಹಾಕ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಆದಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಏನಾದರೂ ಜಾಸ್ತಿ ಗಟ್ಟಿ ಆಗಿದ್ದರೆ ನೀವು ನೀರು ಕೂಡ ಹಾಕಿ ಕಲಿಸ್ಕೋಬೋದು. ಜಾಸ್ತಿ ತೆಳುವಾದರೆ ಇನ್ನೊಂದು ಸ್ವಲ್ಪ ನೀವು ಮೈದಾ ಹಿಟ್ಟನ್ನ ಹಾಕಿ ಕಲಿಸ್ಕೋಬಹುದು. ನಿಮಗೆ ಜಾಸ್ತಿ ತೆಳು ಅನಿಸಿದ್ರಪ್ಪ ಅಂತಂದರೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಪರ್ಫೆಕ್ಟಾಗಿ ಬಂದಿದೆ. ಇಷ್ಟಿದ್ರೆ ಸಾಕು. ನೀವು ಒಂದು ಸಾರಿ ಇದನ್ನು ಎಣ್ಣೆಯಲ್ಲಿ ಕರಿತೀವಲ್ವ, ಅವಾಗೆ ಗೊತ್ತಾಗ್ಬಿಡುತ್ತೆ ಏನು ತೆಳು ಆಗಿದೆಯೋ ಗಟ್ಟಿ ಆಗಿದೆಯೋ ಅಂತ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೀವು ಎಣ್ಣೆಯಲ್ಲಿ ಹಾಕುವಾಗ ನಿಮಗೆ ಜಾಸ್ತಿ ತೆಳು ಅನಿಸಿದರೆ ಮೈದಾ ಹಿಟ್ಟನ್ನ ಹಾಕ್ಕೊಳ್ಳಿ. ನೋಡಿ, ನಾನೊಂದು ಗ್ಲಾಸ್ ತೊಗೊಂಡ್ಬಿಟ್ಟು ಈ ರೀತಿ ಪೈಪಿಂಗ್ ಬ್ಯಾಗ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಹಾಲಿನ ಪಾಕಿಟು ಅಥವಾ ಈ ಅಡುಗೆ ಎಣ್ಣೆ ಪಾಕಿಟ್ ಖಾಲಿ ಇದ್ದರೆ ಅದರಲ್ಲಿ ಕೂಡ ಈ ರೀತಿ ಹಾಕಿ ನೀವು ಸಣ್ಣದಾಗಿ ಅದರ ತುದಿನ ಕಟ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೋದು. ಪೈಪಿಂಗ್ ಬ್ಯಾಗೇ ಬೇಕು ಅಂತ ಏನೂ ಇಲ್ಲ, ಹಾಲಿನ ಖಾಲಿ ಕವರ್ ಇದ್ದರೂ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಟ್ಯಾಪ್ ಮಾಡಿ ಬಬಲ್ಸ್ ಏನಾದರೂ ಇದ್ದರೆ ಹೋಗುತ್ತೆ ಅಂತ.
ಫಸ್ಟು ಒಮ್ಮೆ ಕಟ್ ಮಾಡಿ ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಬೇಕಾದರೆ ಆಮೇಲೆ ಕೂಡ ನೀವು ಜಾಸ್ತಿ ಸಣ್ಣದಾಗಿ ಬಂದರೆ jilebi ನೀವು ಬೇಕಾದರೆ ಮತ್ತು ಕಟ್ ಮಾಡ್ಕೋಬೋದು. ಬನ್ನಿ, ಇವಾಗ ಅಡುಗೆ ಎಣ್ಣೆ ಬಿಸಿಯಾಗಿದೆ, ಒಮ್ಮೆ ಟ್ರೈ ಮಾಡಿ ನೋಡೋಣ. ಫಸ್ಟ್ ಸರಿ ಯಾರಿಗೂ ಒಮ್ಮೆ ಸರಿ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ಯಾರಿಗೂ ಚೆನ್ನಾಗಿ ಬರೋದಿಲ್ಲ ಫಸ್ಟ್ ಸರಿ. ನೋಡಿ, ಈ ರೀತಿ ನನಗಂತೂ ಇದು ಸಣ್ಣದಾಗಿ ಅನ್ನಿಸ್ತಾ ಇದೆ. ನಾನು ನೆಕ್ಸ್ಟ್ ಸಾರಿ ಮತ್ತೊಮ್ಮೆ ಇದನ್ನು ಈ jilebi ಸೈಜಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಣ್ಣೆಯಲ್ಲಿ ಕರಿಯುವಾಗ ನಾವು jilebi ಆದಷ್ಟು ಅದು ತಾನಾಗಿಯೇ ಮೇಲ್ಗಡೆ ಬಂದು ಕ್ರಂಚಿಯಾಗಿ ಆಗುತ್ತೆ. ಆವಾಗಲೇ ನಿಮಗೆ ಗೊತ್ತಾಗೋದು jilebi ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇವಾಗ ನಾನು ನೋಡಿ ನೆಕ್ಸ್ಟ್ ಸರಿ ನಾನು ಇದನ್ನು ಸ್ವಲ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ jilebi ಸೈಜಲ್ಲಿ ಆಗಿದೆ. ಇದನ್ನು ಆದಷ್ಟು ಹಿಂದೆಯೇ ನಾವು ಈ ಸಕ್ಕರೆ ಪಾಕ ಒಂದು ಸ್ವಲ್ಪ ಬಿಸಿ ಇರಬೇಕು, ಅಷ್ಟೇ ಸಾಕು. ಜಾಸ್ತಿ ಬಿಸಿ ಇದ್ದರೆ ಕೂಡ ಜಿಲೇಬಿಗಳು ತುಂಬ ಮುದ್ದೆ ಥರ ಆಗಿಬಿಡ್ತವೆ. ಸ್ವಲ್ಪ ಬಿಸಿ ಇರಬೇಕು ಸಕ್ಕರೆ ಪಾಕ. ನೋಡಿ, ಈ ರೀತಿ ಫ್ರೈ ಮಾಡಿಕೊಂಡು ನಾನು ಹಿಂದೆಯೇ ಇದಕ್ಕೆ ಸಕ್ಕರೆ ಪಾಕದಲ್ಲಿ ಹಾಕ್ತಾಯಿದ್ದೀನಿ. ಹಿಂದೆಯೇ ನಾವು ಇದನ್ನು ಈ ರೀತಿ ತೆಗೆದುಬಿಡಬೇಕು. ನೋಡಿ ಯಾವ ರೀತಿ ಆಗಿದೆ ಅಂತ. ಇವಾಗ ಪರ್ಫೆಕ್ಟಾಗಿ ಬಂದಿದೆ. ನಿಮಗೆ ಜಾಸ್ತಿ ನಾನು ಆಗಲೇ ಹೇಳಿದ್ನಲ್ಲ, ಈ ರೀತಿ ಜಾಸ್ತಿ ಏನಾದರೂ ಹಿಟ್ಟು ನಿಮಗೆ ತೆಳು ಅನಿಸಿದರೆ ನೀವು ಸ್ವಲ್ಪ ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿ ನಾನು ಈ ಎಲ್ಲ ಜಿಲೇಬಿನ ಶೇಪ್ ಕೊಡ್ಕೊತ ಹೋಗ್ತಾಯಿದ್ದೀನಿ. ಮೊದಲನೇ ಸಾರಿ ಯಾರಿಗೂ ಶೇಪ್ ಕೊಡೋದಕ್ಕೆ ಬರೋದಿಲ್ಲ, ಫಸ್ಟ್ ಸಾರಿ ನೀವು ಟ್ರೈ ಮಾಡ್ತಾಯಿದ್ರೆ. ನೆಕ್ಸ್ಟ್ ಸಾರಿ ನೋಡಿ ಯಾವ ರೀತಿ ಬರ್ತಾಯಿದೆ jilebi ಅಂತ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.